ನಮಸ್ತೆ ಬಂಧುಗಳೇ, ಎಚ್ ಎನ್ ಸಿ ಲೈವ್ಗೆ ಸ್ವಾಗತ. ಕಾಂಗ್ರೆಸ್ನ ತೊಂಬತ್ತೊಂಬತ್ತು ಜನ ಎಂ ಪಿಗಳೇನು ಗೆದ್ದಿದ್ದಾರೆ, ಇವರೆಲ್ಲರೂ ಡಿಸ್ಕ್ವಾಲಿಫೈ ಆಗ್ತಾರಾ? ಕಾಂಗ್ರೆಸ್ನ ಸಂಖ್ಯೆ ತೊಂಬತ್ತೊಂಬತ್ತರಿಂದ ಸೊನ್ನೆಗೆ ಇಳಿಯುತ್ತಾ? ಕಾಂಗ್ರೆಸ್ ಪಕ್ಷದ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡ್ತಾರಾ? ಕಾಂಗ್ರೆಸ್ನ ಏನು ಚಿಹ್ನೆ ಇದೆ, ಹಸ್ತದ ಚಿಹ್ನೆ, ಈ ಚಿಹ್ನೆನ ಫ್ರೀಸ್ ಮಾಡ್ತಾರಾ? ಇದು ಸದ್ಯಕ್ಕೆ ಎದ್ದಿರ್ತಕ್ಕಂತಹ ಪ್ರಶ್ನೆ. ಕಾರಣ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಚುನಾವಣೆ ಗೆಲ್ಲೋದಕ್ಕೆ ಸಾಮ, ದಾನ, ದಂಡ, ಭೇದ, ಅನ್ಯಾಯ, ಅನಾಚಾರ ಎಲ್ಲವನ್ನ ಮಾಡಿಬಿಟ್ಟಿತ್ತು. ಆ ಕಾರಣಕ್ಕೋಸ್ಕರ ಆಮಿಷಗಳನ್ನ ಒಡ್ಡಿತ್ತು. ಅದರ ವಿರುದ್ಧವಾಗಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಕೋರ್ಟ್ನಲ್ಲಿ ಪಿ ಐ ಎಲ್ ದಾಖಲಾಗಿದೆ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ದಾಖಲಾಗಿದೆ, ಅದು ಅಕ್ಸೆಪ್ಟ್ ಕೂಡ ಆಗಿದೆ. ಸಾಮಾಜಿಕ ಕಾರ್ಯಕರ್ತ ಭಾರತಿ ಸಿಂಗ್ ಅನ್ನೋರು ಅಲ್ಲಿನ ಅಡ್ವೊಕೇಟ್ಗಳು ವಿ ಪಿ ಸಿಂಗ್ ಮತ್ತು ಶಾಶ್ವತ್ ಸಿಂಗ್ ಅನ್ನೋರ ಮುಖಾಂತರ ಕೋರ್ಟ್ಗೆ ಪಿ ಐ ಎಲ್ ದಾಖಲು ಮಾಡಿ ಎಲ್ಲ ತೊಂಬತ್ತೊಂಬತ್ತು ಜನ ಕಾಂಗ್ರೆಸ್ ಎಂ ಪಿಗಳ ಸದಸ್ಯತ್ವನ ರದ್ದು ಮಾಡಬೇಕು, ಕಾಂಗ್ರೆಸ್ ಪಕ್ಷದ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಬೇಕು ಮತ್ತು ಸಿಂಬಲ್ನ ಫ್ರೀಸ್ ಮಾಡಬೇಕು ಅಂತೇಳಿ ಕೋರ್ಟ್ನ ಕೇಳ್ಕೊಂಡಿದ್ದಾರೆ. ನೆಕ್ಸ್ಟ್ ವೀಕ್ ಹಿಯರಿಂಗ್ ಬರುತ್ತೆ. ಅದು ಏನು ಗ್ಯಾರಂಟಿಗಳ ಮೇಲೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು, ದಲಿತರ ಹೆಸರು ಹೇಳ್ಕೊಂಡು, ಹಿಂದುಳಿದವ್ರ ಹೆಸರು ಹೇಳ್ಕೊಂಡು, ಅಲ್ಪಸಂಖ್ಯಾತರ ಹೆಸರು ಹೇಳ್ಕೊಂಡು ಏನೇನು ಪ್ರಾಮಿಸ್ಗಳನ್ನ ಮಾಡಿದ್ರು, ಅವು ಜನಪ್ರತಿನಿಧಿ ಅಧಿನಿಯಮದ ಸ್ಪಷ್ಟ ಉಲ್ಲಂಘನೆ ಅಂಥೇಳಿ ಕೋರ್ಟ್ನ ಕೇಳ್ಕೊಂಡಿದ್ದಾರೆ. ನೋಡಿ, ಆ ಗ್ಯಾರಂಟಿ ಕಾರ್ಡ್ ಅಂತ ಏನು ಇಶ್ಯೂ ಮಾಡಿದ್ರು, ಆ ಗ್ಯಾರಂಟಿ ಕಾರ್ಡ್ ಮೇಲೆ ಎ ಐ ಸಿ ಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಮತ್ತು ರಾಹುಲ್ ಗಾಂಧಿಯವರ ಸಿಗ್ನೇಚರ್ ಇದೆ. ಜೊತೆಗೆ ಪ್ರತಿ ವರ್ಷ ಒಂದು ಲಕ್ಷ ಕೊಡ್ತೀವಿ ನಿಮ್ಮ ಅಕೌಂಟಿಗೆ ಡೈರೆಕ್ಟಾಗಿ, ಅಂದರೆ ಪ್ರತಿ ತಿಂಗಳು ಎಂಟೂವರೆ ಸಾವಿರ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂತೇಳಿ ಪಾವತಿ ರಸೀದಿ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಎಲೆಕ್ಷನ್ ಕಮಿಷನ್ ನೋಟಿಸ್ ಬೇರೆ ಕೊಟ್ಟಿತ್ತು ಮೇ ಎರಡನೇ ತಾರೀಕು ಕಾಂಗ್ರೆಸ್ಗೆ. ಮತ್ತು ಎಲೆಕ್ಷನ್ ಕಮಿಷನ್ಗೂ ಕೂಡ ಕಂಪ್ಲೇಂಟ್ ಆಗಿತ್ತು, ಅವ್ರದ್ದು ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿ ಚಿಹ್ನೆ ಜಪ್ತಿ ಮಾಡಿ ಅಂಥೇಳಿ. ಎಲೆಕ್ಷನ್ ಕಮಿಷನಿಂದ ಯಾವುದೇ ಒಂದು ರಿಲೀಫ್ ಸಿಗಲಿಲ್ಲ, ಅದಕ್ಕೋಸ್ಕರ ಅವ್ರು ಹೈಕೋರ್ಟ್ಗೆ ಹೋಗಿದ್ದಾರೆ. ಏನೇನು ರೀ ಗ್ಯಾರಂಟಿಗಳು ಘೋಷಣೆ ಮಾಡಿದ್ದು, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು. ಅದರಲ್ಲಿ ಎಲ್ಲ ಯುವಕರಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ವೇತನ, ಪ್ರತಿ ವಿದ್ಯಾವಂತ ಯುವಕರಿಗೆ ಕೆಲಸ ಪಕ್ಕ, ಎರಡನೇದು ನಾರಿ ನ್ಯಾಯ, ಪ್ರತಿ ಮಹಿಳೆ ಅಕೌಂಟ್ಗೆ ಒಂದು ಲಕ್ಷ ರೂಪಾಯಿ, ಅಂದರೆ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ, ಖಟಾಖಟ್ ಖಟಾಖಟ್ ಖಟಾಖಟ್. ಮೂರನೇದು ಕಿಸಾನ್ ನ್ಯಾಯ, ಅಂದರೆ ಎಲ್ಲ ರೈತರ ಸಾಲ ಮನ್ನಾ. ನಾಲ್ಕನೇದು ಶ್ರಮಿಕ್ ನ್ಯಾಯ, ಕೂಲಿ ಕಾರ್ಮಿಕರಿಗೆ ಪ್ರತಿ ದಿವಸ ನಾನ್ನೂರು ರೂಪಾಯಿ ಕೂಲಿ. ಐದನೇದು ಹಿಸ್ಸೆದಾರಿ ನ್ಯಾಯ, ಜಾತಿ ಜನಗಣತಿ. ಇಷ್ಟೆಲ್ಲ ಘೋಷಣೆಗಳು ಮಾಡಿದ್ರಲ್ಲ, ಎಷ್ಟು ಲಕ್ಷ ಕೋಟಿಗಳು ಬೇಕು, ಭಾರತದ ಬಜೆಟ್ ಎಷ್ಟು, ಎಲ್ಲಿಂದ ತೆಗೆದುಕೊಡ್ತಾರೆ? ದೇಶ ಬರ್ಬಾದಾಗೋದಿಲ್ವಾ? ದೇಶ ದಿವಾಳಿ ಮಾಡಿದ್ರು ಕೂಡ ಇದನ್ನು ಮಾಡಲಿಕ್ಕಾಗೋದಿಲ್ಲ. ಇವೆಲ್ಲವನ್ನು ಯೋಚನೆ ಮಾಡಿದ್ರೆ ಅವಾಗ? ಇಲ್ಲ, ಯೋಚನೆ ಮಾಡಲಿಲ್ಲ, ಸುಮ್ಮನೆ ಘೋಷಣೆ ಮಾಡಿದ್ರು. ಮತ್ತು ಜನ ನಂಬಿದ್ರು ಕೂಡ.
ಹಾಗಾಗಿ ಇವ್ರಿಗೂ ಮತ್ತು ಇವರ ಏನು ಅಲಯನ್ಸ್ ಪಾರ್ಟ್ನರ್ಗಳಿಗಿತ್ತು ಇವ್ರಿಗೊಂದಷ್ಟು ಸೀಟ್ಗಳು ಬಂತು. ಉತ್ತರ ಪ್ರದೇಶದಲ್ಲಂತೂ ಭಾಳ ಎಫೆಕ್ಟ್ ಆಯ್ತದು. ಹಾಗಾಗಿ ಎಂಬತ್ತಕ್ಕೆ ನಲವತ್ತ್ಮೂರು ಸೀಟ್ ಬಂತು ಅವ್ರಿಗೆ. ಜನ ಯಾವ ಮಟ್ಟಿಗೆ ನಂಬಿದ್ರು ಅಂತ ಹೇಳಿದ್ರೆ, ಜೂನ್ ಐದನೇ ತಾರೀಕು ಲಕ್ನೋನ ಮತ್ತು ಬೇರೆ ಬೇರೆ ಪ್ರದೇಶದ ಕಾಂಗ್ರೆಸ್ ಆಫೀಸ್ಗಳ ಮುಂದೆ ಕ್ಯೂ ನಿಂತ್ಕೊಂಡ್ರು ಹೆಣ್ಮಕ್ಳು ಹೋಗಿ. ಅದ್ರಲ್ಲಿ ಹೆಚ್ಚು ಜನ ಬುರ್ಕಾ ಹಾಕೊಂಡಿದ್ದಂತಹ ಮಹಿಳೆಯರು. ಜುಲೈ ಬಂದಿದ್ದೆ, ನಮ್ಮ ಅಕೌಂಟ್ಗೆ ಇನ್ನೂ ದುಡ್ಡು ಬಂದಿಲ್ಲ, ಹೇಗೆ ಬರೋದು ಅಂತೇಳಿ ಅಲ್ಲಿ ನಿಂತಿದ್ದ ಹೆಣ್ಮಕ್ಳುಗಳು ಹೇಳ್ತಾ ಇದ್ರು, ಮುಂಚೆ ನಮಗೆಲ್ಲ ಫಾರಮ್ ಕೊಡ್ತಾಯಿದ್ರು, ಫಾರಮ್ನ ಫಿಲಿಪ್ ಫಿಲಪ್ ಮಾಡಿಕೊಡಿ, ಪ್ರತಿ ತಿಂಗಳು ನಿಮಗೆ ಅಕೌಂಟ್ಗೆ ಎಂಟೂವರೆ ಸಾವಿರ ದುಡ್ಡು ಬರುತ್ತೆ ಅಂತೇಳಿ. ಈಗ ಬಂದರೆ ಆಫೀಸಲ್ಲಿ ಯಾರೂ ಇಲ್ಲ ಉತ್ತರ ಕೊಡೋಕ್ಕೆ, ಏನು ಮಾಡಬೇಕು ನಾವು, ಹೇಗೆ ಫಿಲಪ್ ಮಾಡೋದು, ಯಾವಾಗಿಂದ ನಮಗೆ ದುಡ್ಡು ಬರುತ್ತೆ ಅಂತೇಳಿ. ಇವತ್ತು ಕಾಂಗ್ರೆಸ್ ಕಚೇರಿಯಿಂದ ಎಲ್ಲ ಓಡೋಗಿದ್ದಾರೆ, ಉತ್ತರ ಕೊಡೋಕ್ಕೆ ಯಾರೂ ಇಲ್ಲ. ಕಾಂಗ್ರೆಸ್ನ ಪಾಪದ ಕೂಡ ತುಂಬಿದೆ. ಕೋರ್ಟ್ ಈ ವಿಷಯವನ್ನು ಭಾಳ ಸೀರಿಯಸ್ ಆಗಿ ತಗೋಬೇಕು. ಚುನಾವಣೆ ಗೆಲ್ಲೋದಕ್ಕೋಸ್ಕರ ಯಾರು ಯಾವ ಮಟ್ಟಕ್ಕಾದ್ರು ಇಳಿಬೋದು, ಏನು ಬೇಕಾದ್ರೂ ಘೋಷಣೆ ಮಾಡ್ಬೋದು. ಘೋಷಣೆ ಮಾಡಿದ್ಮೇಲೆ ದೇಶ ಬರ್ಬಾದಾಗೋಗಲಿ, ರಾಜ್ಯ ಬರ್ಬಾದಾಗೋಗಲಿ, ಅದರಿಂದ ನಮಗೆ ನಮಗೆ ಕುರ್ಚಿ ಸಿಕ್ಕರೆ ಸಾಕು ಅಂತಕ್ಕಂಥ ಮನೋಭಾವನೆ ಹೋಗಬೇಕು. ಇದರಿಂದ ಬರ್ತಕ್ಕಂತಹ ತೀರ್ಪು ಭಾರತದ ಎಲ್ಲ ಪಕ್ಷಗಳಿಗೆ ಒಂದು ಪಾಠ ಆಗಬೇಕು. ಆ ರೀತಿಯ ತೀರ್ಪನ್ನು ಕೋರ್ಟ್ನಿಂದ ನಿರೀಕ್ಷೆ ಮಾಡ್ತಾ ಇದ್ದೇವೆ. ನ್ಯಾಯಾಲಯ ಬಿಟ್ಟು ಬೇರೆ ಯಾರೂ ಈ ಭಾರತವನ್ನು ಕಾಪಾಡೋಕ್ಕಾಗಲ್ಲ ಇಂಥ ವಿಚಾರಗಳಲ್ಲಿ. ನಮಸ್ಕಾರ.